The most controversial ladies ಲಿಸ್ಟ್ನಲ್ಲಿ ಚೈತ್ರ ಕುಂದಾಪುರ ಕೂಡ ಬರ್ತಾರೆ. ಚೈತ್ರ ಕುಂದಾಪುರ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಹಿಂದುತ್ವವನ್ನು ಫಾಲೋ ಮಾಡೋರಿಗೆ ಅಥವಾ ಹಿಂದುತ್ವದ ಬಗ್ಗೆ ತುಂಬ ಆಸಕ್ತಿ ಹೊಂದಿರೋರಿಗೆ, ಟಿ ವಿ ನೋಡೋರಿಗೆ ಈ ಚೈತ್ರ ಕುಂದಾಪುರ ಯಾರು ಅಂತ ಕೇಳಿದರೆ ಟಕ್ ಅಂತ ಹೇಳ್ತಾರೆ, ಅವರು ನಮ್ಮ ಹಿಂದುತ್ವವಾದಿ ಅಂತ. ಚೈತ್ರ ಕುಂದಾಪುರ ತುಂಬಾ ಫೇಮಸ್ ಆಗಿದ್ದು ಬಿಗ್ ಬಾಸಲ್ಲೇ ಇರ್ಬೋದು. ಆದರೆ ಇವರು ಸ್ವಲ್ಪ ಫೇಮಸ್ ಆಗೋಕ್ಕಿಂತ ಮುಂಚೆ ಸ್ವಲ್ಪ ಕಾಂಟ್ರವರ್ಷಿಯಿಂದನೇ ಬಂದಿರೋರು. ಕಾಂಟ್ರವರ್ಷಿಯಲ್ ಹೇಳಿಕೆಗಳು, ಕೆಲವೊಂದು ವಿವಾದಗಳು, ಆಮೇಲೆ ಅವರು ಮಾಡ್ಕೊಂಡಂತಹ ಕೆಲವೊಂದು ವಂಚನೆ ಕೇಸು, ಜೈಲಿಗೆ ಹೋಗಿ ಬಂದಿದ್ದು, ಹೀಗೆ ಒಂದಲ್ಲ ಒಂದು ಕಾಂಟ್ರವರ್ಸಿಗಳಿಂದನೇ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗ್ಲೂ ಇರ್ತಾರೆ, ಆ್ಯಕ್ಟಿವ್ ಆಗೇ ಇರ್ತಾರೆ. ಈಗ ಹೊಸ ಕಾಂಟ್ರವರ್ಸಿ ಏನು ಗೊತ್ತಾ? ಸ್ವತಃ ಚೈತ್ರ ಕುಂದಾಪುರ ಅವರ ತಂದೆ, ಚೈತ್ರ ಕುಂದಾಪುರ ಅವರ ಸ್ವತಃ ತಂದೆಯೇ ಇವತ್ತು ಹೇಳಿಕೆಯನ್ನು ಒಂದು ಕೊಟ್ಟಿದ್ದಾರೆ. ಆಕೆ ನನ್ನ ಮಗಳೇ ಅಲ್ಲ, ಅವಳು ದೊಡ್ಡ ಕಳ್ಳಿ, ಮೋಸಗಾತಿ, ಕಳ್ಳ ಕಳ್ಳಿನೇ ಮದುವೆ ಆಗಿದ್ದಾರೆ, ಈ ರೀತಿಯಾಗಿ ಕೆಲವೊಂದು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಹಾಗಾದರೆ ಚೈತ್ರ ಕುಂದಾಪುರ ಅವರು ಏನು ಮಾಡಿದ್ರು ಅಂಥದ್ದು? ಚೈತ್ರ ಈ ಕರ್ನಾಟಕದಲ್ಲಿ ಒಂದು ಭಾರೀ ಸುದ್ದಿಯನ್ನು ಮಾಡಿದಂತಹ ಚೈತ್ರ ಕುಂದಾಪುರ ಅವರ ಕೆಲವೊಂದು ಬ್ಯಾಕ್ಗ್ರೌಂಡ್, ಅಂದರೆ ಅವರ ಒಂದು ಹಿತ್ ಇತಿಹಾಸದ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟಾಗಿ ಹೇಳ್ ಹೇಳ್ತೀನಿ. ಸೊ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಈ ವಿಡಿಯೋನ ಲೈಕ್ ಮಾಡಿ, ಕೊನೆವರೆಗೂ ನೋಡಿ. ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಚೈತ್ರ ಕುಂದಾಪುರ ಅವ್ರು ಯಾರು? ಇದ್ರ ಬಗ್ಗೆ ಒಂದು ಸ್ವಲ್ಪ ಚಿಕ್ಕದಾಗಿ ಚೊಕ್ಕವಾಗಿ ತಿಳ್ಕೊಂಬಿಡೋಣ. ಚೈತ್ರ ಕುಂದಾಪುರ ಅವರ ಹೆಸರೇ ಹೇಳುವಂತೆ ಕರ್ನಾಟಕದ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನವರು. ಕುಂದಾಪುರ ಅಂತಂದರೆ ಸಾಕು ಒಂದು ಸುಂದರವಾದ ಕರಾವಳಿ ಪಟ್ಟಣ, ಅಲ್ಲಿರೋ ದೇವಾಲಯಗಳು ಮತ್ತು ನದಿಗಳಿಗೆ ಹೆಸರುವಾಸಿಯಾಗಿರುವಂಥ ಒಂದು ಊರು. ಚೈತ್ರ ಅವರು ಆರಂಭದಲ್ಲಿ ಒಂದು ಸಾಮಾಜಿಕ ಕಾರ್ಯಕರ್ತೆಯಾಗಿ, ವಿಶೇಷವಾಗಿ ಹಿಂದುತ್ವದ ಪರವಾಗಿ ಭಾಷಣ ಮಾಡುವವರಾಗಿ ಫಸ್ಟು ಗುರುತಿಸ್ಕೊಂಡ್ರು. ಇವರ ಭಾಷಣಗಳು ತುಂಬಾ ಆಕರ್ಷಕವಾಗಿದ್ವು. ಅಂದರೆ ಕೇಳೋರಿಗೆ ಅದು ತುಂಬಾ ಓ ಹೌದಲ್ವಾ ಹೌದಲ್ವಾ ಅನ್ನೋಷ್ಟು ರೇಂಜಿಗೆ ಚೈತ್ರ ಅವರು ತುಂಬ ಚೆನ್ನಾಗಿ ಭಾಷಣವನ್ನು ಮಾಡ್ತಾಯಿದ್ರು. ಇದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಏನು ಗೊತ್ತಾ? ಎರಡು ಸಾವಿರದ ಹದಿನೆಂಟರಲ್ಲಿ ಕಾಂಗ್ರೆಸ್ ಮತ್ತು ಎಡಪಕ್ಷಗಳ ಭಾರತ್ ಬಂದ್ ವಿರುದ್ಧ ಉಡುಪಿಯಲ್ಲಿ ಚೈತ್ರ ಕುಂದಾಪುರ ಅವರು ಒಬ್ಬಂಟಿಯಾಗಿ ಪ್ರತಿಭಟನೆ ಮಾಡಿದರು. ಇದೊಂದು ದೊಡ್ಡ ಸುದ್ದಿಯೇ ಆಗೋಗಿತ್ತು. ಈ ಘಟನೆ ವಿಡಿಯೋ ಒಂದು ವೈರಲ್ ಆಗಿ ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ಕೂಡ ಚೈತ್ರರನ್ನ ಡೇರಿಂಗ್ ಗರ್ಲ್ ಅಂತಾನೆ ಟ್ವೀಟ್ ಮಾಡಿಬಿಟ್ಟಿದ್ರು. ಇದು ಚೈತ್ರ ಅನ್ನೋ ಹೆಸರಿಗೆ, ಚೈತ್ರ ಕುಂದಾಪುರ ಅನ್ನೋ ಹೆಸರಿಗೆ ರಾಜ್ಯಾದ್ಯಂತ ಜಾಸ್ತಿ ಹೆವಿನೇ ಕೀರ್ತಿಯನ್ನು ತಂದು ಕೊಟ್ಬಿಟ್ಟಿತ್ತು.
ಈ ರೀತಿಯಾಗಿ ಹಿಂದುತ್ವದ ಪರವಾಗಿ ಭಾಷಣ ಇರ್ಬೋದು ಅಥವಾ ಡೇರಿಂಗ್ ಗರ್ಲ್ ಅಂತ ಅನ್ನಿಸ್ಕೊಂಡ್ಮೇಲೆ ಕೆಲವೊಂದು ಓಕೆ ಅವ್ರು ಮಾಡಲೇಬೇಕಾಗುತ್ತೆ ಪ್ರತಿಭಟನೆ, ಕೆಲವೊಂದು ವಿವಾದದ ಬಗ್ಗೆ ಮಾತಾಡೋದು, ಧ್ವನಿ ಎತ್ತೋದು, ಈ ರೀತಿಯಾದಂಥ ಕೆಲಸಗಳನ್ನ ಕೂಡ ಚೈತ್ರ ಕುಂದಾಪುರ ಅವರು ಮಾಡ್ತಾಯಿದ್ರು. ಎರಡು ಸಾವಿರದ ಹದಿನೆಂಟರಲ್ಲೇ ಇವರು ಮೊದಲ ವಿವಾದಕ್ಕೆ ಸಿಲುಕಿದ್ದು. ಹೌದು, ಎರಡು ಸಾವಿರದ ಹದಿನೆಂಟರಲ್ಲಿ ಚೈತ್ರ ಕುಂದಾಪುರ ಅವರು ಕುಕ್ಕೆ ಸುಬ್ರಹ್ಮಣ್ಯ ದೇವಾಲಯದ ವಿವಾದದ ಸಂದರ್ಭದಲ್ಲಿ ಹಿಂದೂ ಜಾಗರಣ ವೇದಿಕೆಯ ಮುಖಂಡ ಗುರುಪ್ರಸಾದ್ ಪಂಜ ಅವರ ಮೇಲೆ ಹಲ್ಲೆ ಪ್ರಕರಣದಲ್ಲಿ ಜೈಲಿಗೆ ಹೋಗಿ ಬಂದಿದ್ರು. ಈ ಘಟನೆ ಸಾಮಾಜಿಕ ಜಾಲತಾಣದ ವೈರತ್ವದಿಂದ ಬೀದಿ ಕಾಳಗಕ್ಕೂ ಕೂಡ ಕಾರಣ ಆಗೋಯ್ತು. ಇದಾದ ನಂತರ ಚೈತ್ರಾರ ಹೆಸರು ಹಿಂದುತ್ವ ಕಾರ್ಯಕರ್ತೆಯಾಗಿ ಇನ್ನಷ್ಟು ಚರ್ಚೆಗೆ ಬಂತು. ಆದರೆ ಇವರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲೇ ದೊಡ್ಡ ವಿವಾದವನ್ನು ಅವರ ತಲೆ ಮೇಲೆ ಹೊತ್ಕೊಂಡು ಮಾಡಿದ್ದು ಅದೇ ಐದು ಕೋಟಿ ರೂಪಾಯಿ ವಂಚನೆ ಕೇಸ್. ಎಸ್, ಐದು ಕೋಟಿ ರೂಪಾಯಿ ವಂಚನೆ ಏನಿದೆ ಕೇಸು, ಇದು ಚೈತ್ರ ಕುಂದಾಪುರ ಅವರ ಜೀವನದಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಅಥವಾ ಅವರಿಗೆ ಅವ್ರ ಹೆಸರಿಗೆ ಮಸಿ ಬಳಿಯುವಂಥ ಕಾರ್ಯನೇ ಆಗಿರ್ಬೋದು. ಪ್ರತಿಯೊಂದು ಕೂಡ ಈ ಒಂದು ಐದು ಕೋಟಿಯಿಂದನೇ ಶುರು ಆಗೋಯ್ತು. ಐದು ಕೋಟಿ ರೂಪಾಯಿಯ ಹಿಂದಿನ ಕತೆ, ಆ ವಂಚನೆ ಕೇಸಿನ ಹಿಂದಿನ ಕತೆ ಏನಪ್ಪಾ ಅಂದರೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕುಂದಾಪುರದ ಉದ್ಯಮಿ ಗೋವಿಂದ ಬಾಬು ಪೂಜಾರಿ ಅವರಿಗೆ ಅನ್ನೋರಿಗೆ ಬೈಂದೂರು ವಿಧಾನಸಭಾ ಕ್ಷೇತ್ರದ ಬಿ ಜೆ ಪಿ ಟಿಕೆಟ್ ಕೊಡಿಸೋದಾಗಿ ಚೈತ್ರ ಕುಂದಾಪುರ ಅವರು ಭರವಸೆ ನೀಡಿದ್ರಂತೆ. ಇದಕ್ಕಾಗಿ ಚೈತ್ರ ಮತ್ತು ಇವರ ತಂಡ ಐದು ಕೋಟಿ ರೂಪಾಯಿಗಳನ್ನ ಪಡ್ಕೊಂಡಿದ್ರು ಅಂತ ಆರೋಪ ಮಾಡಲಾಗಿದೆ. ಆದರೆ ಈ ಗೋವಿಂದ ಬಾಬು ಅವರಿಗೆ ಟಿಕೆಟು ಸಿಗಲಿಲ್ಲ, ಅವ್ರ ಹಣನೂ ವಾಪಸ್ ಆಗಲಿಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರರ ಸೆಪ್ ಸೆಪ್ಟೆಂಬರ್ನಲ್ಲಿ ಗೋವಿಂದ ಬಾಬು ಪೂಜಾರಿ ಕಂಪ್ಲೇಂಟನ್ನು ಕೊಡ್ತಾರೆ. ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟನ್ನು ಕೊಟ್ಟ ನಂತರ ಸಿ ಸಿ ಬಿ ಪೊಲೀಸರು ಚೈತ್ರ ಕುಂದಾಪುರ ಸೇರಿ ಒಟ್ಟು ಆರು ಜನರನ್ನ ಅರೆಸ್ಟ್ ಮಾಡ್ತಾರೆ. ಆ ತನಿಖೆಯಲ್ಲಿ ಚೈತ್ರ ವ್ಯವಸ್ಥಿತವಾಗಿ ಈ ವಂಚನೆಯನ್ನು ಯೋಜಿಸಿದ್ರು ಅನ್ನೋದು ಕೂಡ ಬಯಲಾಗೋಗುತ್ತೆ. ಒಬ್ಬ ಕಬಾಬ್ ಮಾರಾಟ ಮಾಡುವ ವ್ಯಕ್ತಿಗೆ ಆರ್ ಎಸ್ ಎಸ್ನ ಪ್ರಚಾರಕನ ವೇಷವನ್ನು ಹಾಕಿ ಬಿ ಜೆ ಪಿ ಕೇಂದ್ರ ನಾಯಕ ಅಂತ ತೋರಿಸೋದಕ್ಕೆ ಈ ಚೈತ್ರ ಕುಂದಾಪುರ ಅವರು ಟ್ರೈನಿಂಗ್ ಕೊಟ್ಟಿದ್ರು ಅಂತ ಕೂಡ ಬಟಾ ಬಯಲಾಗುತ್ತೆ. ಈ ಕೇಸಲ್ಲಿ ಚೈತ್ರ ಅವರನ್ನ ಉಡುಪಿಯಿಂದ ಬೆಂಗಳೂರಿಗೆ ಕರೆತಂದಾಗ ಅವರು ಒಂದು ಆತ್ಮಹತ್ಯೆಯ ಒಂದು ನಾಟಕ ಅಥವಾ ಆತ್ಮಹತ್ಯೆ ಯತ್ನಿಸಿದ್ರು ಅನ್ನೋ ಕೂಡ ವರದಿಯಾಗುತ್ತೆ. ಕಾರಿನ ಗ್ಲಾಸನ್ನು ಹೊಡೆದು ಒಡೆಯಲು ಯತ್ನಿಸಿದ್ರಂತೆ, ಉಂಗುರ ನುಂಗಿದ್ದು, ಆ್ಯಂಡ್ ಅವರ ಬಾಯಲ್ಲಿ ನೊರೆ ಬಂದಿದ್ದು ಕೂಡ ಇವತ್ತಿಗೂ ಟ್ರೋಲ್ ಆಗ್ತಾ ಇದೆ. ಇವತ್ತಿಗೂ ಕೂಡ ಅವರು ಬಾಯಲ್ಲಿ ನೊರೆ ಬಂದು ಅವರು ಸುಸೈಡನ್ನು ಅಟೆಂಪ್ಟ್ ಮಾಡಿದ್ರು ಅಂತ ಹೇಳೋದು ಇವತ್ತಿಗೂ ಕೂಡ ಟ್ರೋಲ್ ಆಗ್ತಾ ಇದೆ. ಇದು ನಿಜಾನ ಸುಳ್ಳೋದು ಚೈತ್ರ ಕುಂದಾಪುರ ಅವರೇ ಹೇಳಬೇಕು. ಆದರೆ ಈ ಎಲ್ಲ ಒಂದು ಸುಸೈಡ್ ಅಟೆಂಪ್ಟ್ಸ್ ಏನು ಮಾಡಿದ್ರು, ಕಾರಿನ ಗ್ಲಾಸ್ ಹೊಡೆಯೋದಾಗಿರ್ಬೋದು, ಉಂಗುರ ನುಂಗೋದಾಗಿರ್ಬೋದು, ಇದೆಲ್ಲ ದೊಡ್ಡ ದೊಡ್ಡ ಸುದ್ದಿನೇ ಆಗಿತ್ತು. ಈ ಘಟನೆಯಿಂದ ಚೈತ್ರರಿಗೆ ಒಂದು ವಂಚಕಿ ಅನ್ನೋ ಬಿರುದು ಕೂಡ ಸಿಕ್ಬಿಡ್ತು.
ಸೊ ನಂತರ ಪ್ರಕರಣದ ವಿಚಾರಣೆ ವೇಳೆ ಅವರು ಚೈತ್ರ ಮತ್ತು ಅವರ ಇತರ ಆರೋಪಿಗಳನ್ನ ಪರಪ್ಪನ ಅಗ್ರಹಾರ ಜೈಲಿಗೂ ಕೂಡ ಕಳಿಸಲಾಯಿತು. ಅಲ್ಲಿಂದ ರಿಲೀಸ್ ಕೂಡ ಆದರು. ಲಾಸ್ಟ್ ಇಯರ್ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಡಿಸೆಂಬರ್ನಲ್ಲಿ ಬಿಗ್ ಬಾಸ್ ಸೀಸನ್ ಕನ್ನಡ ಸೀಸನ್ನ ಹನ್ನೊಂದರಲ್ಲಿ ಚೈತ್ರ ಕುಂದಾಪುರ ಅವರು ಭಾಗಿಯಾದರು, ಅಲ್ಲಿ ಭಾಗವಹಿಸಿದರು. ಆಮೇಲೆ ಅಲ್ಲಿಂದ ಸ್ವಲ್ಪ ಅಭಿಮಾನಿಗಳನ್ನ ಕೂಡ ಅವರು ಗಳಿಸಿದ್ರು. ಅವರ ನೇರ ನುಡಿ, ವಾದ, ನಾನ್ ಸ್ಟಾಪ್ ಏನು ಏನು ಹೇಳ್ತಾರೆ, ಯಾರೇ ಮಾತಾಡಿದ್ರು ಕೂಡ ಅದಕ್ಕೆ ತಿರುಗೇಟನ್ನು ಕೊಡೋದು, ಆ್ಯಂಡ್ ಅವರ ಫ್ಲೂಯೆಂಟ್ ಕನ್ನಡ, ಕನ್ನಡವನ್ನು ಕ್ಲಿಯರಾಗಿ ಮಾತಾಡೋದಕ್ಕೆ ಕೆಲವರು ಅಭಿಮಾನಿಗಳನ್ನು ಕೂಡ ಚೈತ್ರ ಅವರು ಬಿಗ್ ಬಾಸ್ ಮನೆ ಒಳಗಡೆಯಿಂದನೇ ಸಂಪಾದನೆಯನ್ನು ಮಾಡಿದರು. ಇದಾದ ನಂತರ ಚೈತ್ರ ಅವರು ಬಿಗ್ ಬಾಸ್ ಮನೇಲಿ ಇದ್ದಾಗಲೇ ಕೋರ್ಟಿಗೆ ಹಾಜರಾಗೋದಕ್ಕೆ ವಾರೆಂಟ್ ಕೂಡ ಜಾರಿ ಆಯಿತು. ಸೊ ಬಿಗ್ ಬಾಸಿಂದ ಹೊರಗೆ ಬಂದು ಅವರು ಕೋರ್ಟಿಗೆ ಕೂಡ ಹಾಜರಾಗಿ ವಾಪಸ್ ಕಾರ್ಯಕ್ರಮದಲ್ಲಿ, ಆ ಶೋನಲ್ಲಿ ಭಾಗವಹಿಸಿದರು. ಸೊ ಬಿಗ್ ಬಾಸ್ ಮುಗಿದ ನಂತರ ಚೈತ್ರ ಕುಂದಾಪುರ ಏನು ಸುಮ್ಮನೆ ಇರಲಿಲ್ಲ. ಹೊರಗೆ ಬಂದಮೇಲೆ ಕೆಲವೊಂದು ಸೋಷಿಯಲ್ ಆ್ಯಕ್ಟಿವಿಟೀಸ್ನಲ್ಲಿ ಭಾಗವಹಿಸಿದರು. ಬಂದು ಖಾಸಗಿ ವಾಹಿನಿಯಲ್ಲಿ ಪ್ರಸಾರ ಆಗ್ತಿದ್ದಂತಹ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅನ್ನುವಂಥ ಒಂದು ರಿಯಾಲಿಟಿ ಶೋನಲ್ಲಿ ಕೂಡ ತಮ್ಮನ್ನು ತಾವು ಪ್ರೂವ್ ಮಾಡಿಕೊಂಡ್ರು. ಅದಾದ ನಂತರ ಕೆಲವರು ಚೈತ್ರ ಕುಂದಾಪುರಗೆ ಮೇಕಪ್ ಮಾಡೋ ಮುಖಾಂತರ ಆಗಿರ್ಬೋದು ಅಥವಾ ಸ್ಯಾರಿ ಡ್ರ್ಯಾಪಿಂಗ್, ಅವ್ರನ್ನ ಅವರನ್ನ ಒಂದು ಅಪ್ಸರೆ ಅಂತ ರೀತಿಯಲ್ಲಿನೇ ಕೆಲವೊಂದು ಅವ್ರು ಮಾಡ್ಲಿಂಗ್ ಮಾಡೋಕ್ಕೆ ಇಷ್ಟ ಇಲ್ಲದೇ ಇದ್ರೂ ಕೂಡ ಮಾಡೆಲ್ ಅನ್ನೋ ಅಂತ ಅಲ್ಲದೆ ಜಸ್ಟ್ ಅವರ ಒಂದು ಏನು ಹೇಳ್ತಾರೆ ಸೌಂದರ್ಯಕ್ಕೆ ತಕ್ಕಂತೆ ಕೆಲವೊಂದು ಮೇಕಪ್ನ ಮಾಡೋ ಮುಖಾಂತರ ಸಾಮಾಜಿಕ ಜಾಲತಾಣದಲ್ಲಿ ಅವ್ರದ್ದು ವೀಡಿಯೋಸ್ಗಳು ಬರ್ತಾಯಿತ್ತು. ಅದಕ್ಕೆ ಕೆಲವರು ತುಂಬ ಜನ ಲೈಕ್ಸ್ ಕೂಡ ಕೊಟ್ಟಿದ್ದಾರೆ, ಒಳ್ಳೆ ಕಮೆಂಟ್ ಕೂಡ ಹಾಕಿದ್ದಾರೆ. ಸೊ ಈ ಎಲ್ಲ ವಿವಾದ ಅಂದರೆ ಪಾಸಿಟಿವ್ ನೆಗೆಟಿವ್ ಎರಡೂ ವಿವಾದದ ನಡುವೆ ಈಗ ಒಂದು ಈಗಷ್ಟೇ ಅಂದರೆ ಮೇ ಒಂಬತ್ತನೇ ತಾರೀಕು ತಾವು ಪ್ರೀತಿಸ್ತಾ ಇದ್ದಂತಹ ಹನ್ನೆರಡು ವರ್ಷಗಳಿಂದ ಪ್ರೀತಿ ಮಾಡ್ತಾ ಇದ್ದಂತಹ ಉಡುಪಿಯ ಹಿರಿಯಡ್ಕದ ಶ್ರೀಕಾಂತ್ ಕಶ್ಯಪ್ ಅವರೊಂದಿಗೆ ಈಗ ಅವರು ಸಪ್ತಪದಿ ಕೂಡ ತುಳಿದಿದ್ದಾರೆ. ಈಗ ಹೊಸ ಕಾಂಟ್ರವರ್ಸಿ ಏನಪ್ಪ ಅಂತಂದರೆ ಚೈತ್ರ ಕುಂದಾಪುರ ಅವರು ಮದುವೆಗೆ ತಮ್ಮ ತಂದೆಯನ್ನೇ ಕರೆದಿಲ್ಲ. ಚೈತ್ರ ಕುಂದಾಪುರ ತಮ್ಮ ತಂದೆಗೆ ಆಹ್ವಾನವನ್ನು ನೀಡದೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಇದ್ರ ಬಗ್ಗೆ ಅವರ ತಂದೆ ರಿಯಾಕ್ಷನ್ ಕೇಳಿದರೆ ನಿಜಕ್ಕೂ ಎಷ್ಟೋ ಜನ ಶಾಕೇ ಆಗಿದ್ದಾರೆ. ಎಸ್, ಹಿಂದೂ ಪರ ಸಂಘಟನೆಯ ನಾಯಕಿಯಾಗಿ ಗುರುತಿಸಿಕೊಂಡಿರುವಂತಹ ಚೈತ್ರ ಕುಂದಾಪುರ ಅವರು ದೇಶಪ್ರೇಮದ ಭಾಷಣಗಳನ್ನ ಮಾಡಿ ಜನಪ್ರಿಯತೆಯನ್ನು ಗಳಿಸಿದ್ರು. ಆದರೆ ಇದೀಗ ಅವರು ಪ್ರೀತಿಸಿರುವಂತಹ ಹುಡುಗ ಹುಡುಗನ ಜೊತೆಗೆ ಮದುವೆಯೇನೋ ಆಗಿದ್ದಾರೆ. ಇದೀಗ ಚೈತ್ರ ಕುಂದಾಪುರ ಅವರ ತಂದೆ ಮಗಳ ವಿರುದ್ಧ ಹಲವು ಆರೋಪಗಳನ್ನ ಬಿಚ್ಚಿಟ್ಟಿದ್ದಾರೆ. ಅಪ್ಪನಿಗೆ ಒಂದು ತುತ್ತು ಊಟ ಹಾಕದ ಆಕೆದು ಎಂತಹ ದೇಶಪ್ರೇಮ ಅಂತ ಪ್ರಶ್ನೆ ಮಾಡಿದ್ದಾರೆ. ಚೈತ್ರ ಕುಂದಾಪುರ ಅವರ ತಂದೆ ಬಾಲಕೃಷ್ಣ ನಾಯಕ್ ಅವರು ನನ್ನ ಮಗಳು ದೊಡ್ಡ ಕಳ್ಳಿ, ನನ್ನ ಮದುವೆಗೆ ಕರೆದಿಲ್ಲ, ಕಳ್ಳರ ಮದುವೆ ಅಂತ ಗಂಭೀರವಾಗಿ ಆರೋಪವನ್ನು ಮಾಡಿದ್ದಾರೆ. ಅಷ್ಟೇ ಅಲ್ಲ, ಶ್ರೀಕಾಂತ್ ಕೂಡ ಹನ್ನೆರಡು ವರ್ಷದಿಂದ ನಮ್ಮನೇಲೆ ಕೆಲಸ ಮಾಡ್ಕೊಂಡಿದ್ದ. ಕಳ್ಳರು ಕಳ್ಳರು ಮದುವೆ ಆಗಿದ್ದಾರೆ. ಇದಕ್ಕೆಲ್ಲ ನನ್ನ ಹೆಂಡತಿ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾಳೆ. ಐದು ಕೋಟಿ ಹಣವನ್ನು ತಗೊಂಡಿದ್ದೀನಿ, ಅದನ್ನು ನಾನು ಸೈನಿಕರಿಗೆ ಹಂಚಿದ್ದೀನಿ ಅಂತೆಲ್ಲ ಹೇಳ್ತಾಳೆ. ಅವಳು ಸ್ವಂತ ಹಣದಿಂದ ಅದನ್ನೇನು ಕೊಟ್ಟಿಲ್ಲ. ನನಗೆ ನನ್ನ ದೊಡ್ಡ ಮಗಳೇ ಆಸರೆ. ದೊಡ್ಡ ಮಗಳು ಗಾಯತ್ರಿ ಬಂದು ನಿರಪರಾಧಿ. ಆಕೆ ಶಾಲೆಗಳಲ್ಲಿ ಕೆಲಸ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದಾಳೆ. ನನ್ನ ಮ ನಾನು ಕಟ್ಟಿರೋ ಮನೆಯಲ್ಲಿ ನಾನೇ ಅನಾಥ, ನಾನು ಕಾಫಿ ಲೋಟವನ್ನು ತೊಳೆದು ನಾನು ಜೀವನ ಮಾಡ್ತಾ ಇದ್ದೀನಿ ಅಂತ ಹೇಳಿ ಇದೇ ಚೈತ್ರ ಕುಂದಾಪುರ ಅವರ ತಂದೆ ಬಾಲಕೃಷ್ಣ ನಾಯಕ್ ಸಾಲು ಸಾಲಾಗಿ ಆರೋಪಗಳನ್ನ ಮಾಡಿ. ಇನ್ನು ತಂದೆಯವರು ಮಾಡಿರುವಂತಹ ಆರೋಪಗಳ ಬೆನ್ನಲ್ಲೇ ಚೈತ್ರ ಕುಂದಾಪುರ ಕೂಡ ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ತಮ್ಮ ತಂದೆ ಬಗ್ಗೆನೇ ಒಂದು ಹೀಗೆ ಬರ್ತ್ಕೊಂಡು ಶೇರನ್ನು ಮಾಡ್ಕೊಂಡಿದ್ದಾರೆ. ಕುಡುಕ ತಂದೆ ಚಿತ್ರಹಿಂಸೆ ಅನುಭವಿಸಿದವರಿಗಷ್ಟೇ ಗೊತ್ತು, ಎಂತಹ ಮಕ್ಕಳಿಗೂ ಕೂಡ ಇಂತಹ ಕುಡುಕ ತಂದೆ ಸಿಗಬಾರ್ದು. ಎರಡು ಕ್ವಾರ್ಟ್ರು ನಾನು ಕೊಟ್ಟರೆ ನನ್ನ ಮಕ್ಕಳು ದೇವರು ಅನ್ನೋಂಥ ಮಾತಿಗೆ ಬೆಲೆ ಕೊಡೋರು ಮೂರ್ಖರಾಗ್ತಾರೆ ಅಂತ ಹೇಳಿ ಬರ್ಕೊಂಡಿದ್ದಾರೆ. ಆ ಇದೇ ಮಾತಿಗೆ ಚೈತ್ರ ಕುಂದಾಪುರ ಅವರ ತಾಯಿ ರೋಹಿಣಿ ಕೂಡ ಕೌಂಟರನ್ನು ಕೊಟ್ಟಿದ್ದಾರೆ. ಹೌದು, ಚೈತ್ರ ಕುಂದಾಪುರ ಅವರ ತಾಯಿ ರೋಹಿಣಿಯವರು ನನ್ನ ಪತಿ ಜವಾಬ್ದಾರಿ ಇಲ್ಲದ ವ್ಯಕ್ತಿ, ಮನೆಯ ಯಾವ ಕಷ್ಟಕ್ಕೂ ಸ್ಪಂದಿಸಿದವರಲ್ಲ, ದೊಡ್ಡ ಮಗಳು ಹೇಳ್ಕೊಟ್ಟದ್ದನ್ನು ಅವ್ರು ಮಾಡ್ತಾರೆ, ಅವ್ರು ಯಾವ ಮನೆಯ ಜವಾಬ್ದಾರಿ ತೆಗೆದುಕೊಂಡಂತಹ ವ್ಯಕ್ತಿನೇ ಅಲ್ಲ, ಕೆಲಸ ಮಾಡ್ತೇನೆ ಅಂತ ಹೇಳ್ತಾರೆ, ಎಲ್ಲೆಲ್ಲಿ ಹೋಗ್ತಾರೆ, ದುಡ್ದು ಏನೇನು ಮಾಡ್ತಾರೆ ನಮಗೆ ಗೊತ್ತಿಲ್ಲ. ನನ್ನ ದೊಡ್ಡ ಮಗಳು ಆಸ್ತಿಗೋಸ್ಕರ ತಂದೆಗೆ ಈ ರೀತಿ ಮಾತಾಡೋದಕ್ಕೆ ಹೇಳ್ಕೊಟ್ಟಿದ್ದಾಳೆ. ಮಕ್ಕಳಿಗೆ ಓದೋದು ಓದಿಸೋದುವಾಗಲೂ ಸಹಾಯ ಮಾಡಿಲ್ಲ, ಕೆಲಸಕ್ಕೆ ಹಾಕು ಅಂತ ಹೇಳ್ತಾ ಇದ್ರು. ಮೂರು ಜನ ಮಕ್ಕಳಿಗೂ ಕೂಡ ವಿದ್ಯಾಭ್ಯಾಸ ನೀಡಿದ್ದು ಅವರಲ್ಲ, ನಾನು. ಆ ಕಾಲದಲ್ಲಿ ಒಂದೂವರೆ ಲಕ್ಷ ರೂಪಾಯಿ ಮನೆ ಕಟ್ಸಿದ್ರು, ಅವ್ರು ಕಟ್ಸಿರೋ ಮನೆಯೇ ಬಿದ್ದೋಗಿದೆ. ನನ್ನ ಗಂಡನಿಗೆ ಮಾತಾಡೋಕ್ಕೂ ಕೂಡ ಬರೋದಿಲ್ಲ. ಒಂದು ರೀತಿಯ ಮಾನಸಿಕ ಖಿನ್ನತೆಗೊಳಗಾಗಿರುವಂತಹ ವ್ಯಕ್ತಿ ರಾತ್ರೋರಾತ್ರಿ ಮನೆ ಬಿಟ್ಟು ಹೋಗಿದ್ದಾರೆ. ಕೆಲವೊಮ್ಮೆ ಏನೇನು ಮಾತಾಡ್ತಾರೋ ಅಂತಾನೆ ಅವರಿಗೇ ಗೊತ್ತಾಗಲ್ಲ ಅಂತೆಲ್ಲ ಕೌಂಟರ್ನ ಕೊಟ್ಟಿದ್ದಾರೆ. ಒಟ್ನಲ್ಲಿ ಚೈತ್ರ ಕುಂದಾಪುರ ಒಂದಲ್ಲ ಒಂದು ಕಾನ್ಸ್ಟ್ರವ ಕಾಂಟ್ರವರ್ಸಿಯಲ್ಲಿ ಇದ್ದೇ ಇರ್ತಾರೆ ಅಂತ ಹೇಳೋದಕ್ಕೆ ಇದೇ ಸಾಕ್ಷಿ ಇರ್ಬೋದು. ಒಂದು ಕಡೆ ಅವರ ವಂಚನೆ ಪ್ರಕರಣ ಇನ್ನೂ ತೀರ್ಪು ನಡೀತಾನೆ ಇದೆ, ಕೋರ್ಟಲ್ಲಿ ನಡೀತಾ ಇದೆ, ಅದು ವಿಚಾರಣೆ ನಡೀತಾ ಇದೆ. ಇನ್ನೊಂದು ಕಡೆ ಮದುವೆ ಜೀವನಕ್ಕೆ ಕಾಲಿಟ್ಟಿದ್ದಾರೆ, ಆ ಒಂದು ಖುಷಿ ಖುಷಿ ಬೆನ್ನಲ್ಲೇ ತಂದೆ ಮಾಡಿರುವಂಥ ಆರೋಪಗಳು, ಇದ್ರ ಜೊತೆಗೆ ಅವರು ಅವರ ಒಂದು ವೈಯಕ್ತಿಕ ಜೀವನದಲ್ಲಿ ಇರುವಂಥ ಕೆಲವೊಂದು ಏರುಪೇರುಗಳಿರ್ಬೋದು. ಸೊ ಏನಂದರೆ ಒಂದು ರೀತಿಯಲ್ಲಿ ಖ್ಯಾತಿ ಮತ್ತು ಕುಖ್ಯಾತಿಯಿಂದನೇ ಚೈತ್ರ ಕುಂದಾಪುರ ಅವರ ಕತೆ ಒಂದು ಜೀವನದ ಪಯಣ ಸಾಗ್ತಾ ಇದೆ. ಸೊ ಈ ವಿಡಿಯೋ ಬಗ್ಗೆ ನಿಮಗೆ ಏನು ಅನಿಸಿಕೆ ಇದೆ? ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಅನಿಸಿಕೆ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ.